Hi viewers, welcome to Flavour by Sheeba channel. Wow, ಇವತ್ತಿನ ಸ್ವೀಟು ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಹೇಳೋಕ್ಕಾಗಲ್ಲ ಅದು ಯಾವುದ್ರಲ್ಲಿ ನಾನು ಮಾಡಿದ್ದೀನಿ ಅಂತೇಳಿ. ಈಗ ಮಾಡಿ ತೋರಿಸ್ತೀನಿ ಯಾವುದು ಅಂತೇಳಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹಾಗೆಯೇ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಇದನ್ನು ನಾನು ರಸ್ಕಲ್ಲಿ ಮಾಡಿರೋಂಥ ಸ್ವೀಟು. ರಸ್ಕ್ ಗೊತ್ತಲ್ಲ ನಿಮಗೆ, ಬೇಕ್ರಿಗಳಲ್ಲಿ ಸಿಗುತ್ತಲ್ಲ ಆ ರಸ್ಕ್. ನೋಡಿ, ಇದು ರಸ್ಕ್ ಅದರಲ್ಲಿ ಮಾಡಿರೋದು. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಳ್ಬೇಕು. ತುಂಬ ನೈಸಾಗಲ್ಲ, ಸ್ವಲ್ಪ ತರಿ ತರಿಯಾಗಿರಲಿ, ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು. ಎಷ್ಟು ಈಸಿ ಗೊತ್ತಾ ಇದು ಸ್ವೀಟು, ಆಯಿತಾ? ಒಂದು ಬಾಣಲಿ ಇಡಿ, ಬಾಣಲಿಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ಹುರಿದು ತೊಗೊಳ್ಬೇಕು. ನಾನು ಒಂದು 10 ರಸ್ಕ್ ತೊಗೊಂಡಿದ್ದೀನಿ ಅಷ್ಟೇ. ಅದರಲ್ಲಿ ಮಾಡಿರೋದು ಎಷ್ಟು ಚೆನ್ನಾಗಿರುತ್ತೆ ಸ್ವೀಟ್ ಅಂದರೆ, ಅಯ್ಯೋ ಮುಗ್ದೋಯ್ತಲ್ಲಪ್ಪ ಅನಿಸುತ್ತೆ ತಿಂತಾ ಇರುವಾಗ. ಮಾಡಿ ಬೇಗ ಆಗುತ್ತೆ, ಮಕ್ಳಿಗೆ ಮಾಡಿಕೊಡಿ. ಮತ್ತು ಹೇಳೋಕ್ಕೆ ಹೋಗ್ಬೇಡಿ ಯಾವುದ್ರಲ್ಲಿ ಮಾಡಿದ್ದೀನಿ ಅಂತೇಳಿ, ಗೊತ್ತೇ ಆಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಅದು. ನೋಡಿ, ಗೋಡಂಬಿ ದ್ರಾಕ್ಷಿ ಈ ಥರ ಗೋಲ್ಡನ್ ಕಲರಲ್ಲಿ ಹುರಿದ್ಬಿಟ್ಟು ಸಪ್ರೇಟ್ ತೆಗೆದಿಡಿ. ಈಗ ಆ ತುಪ್ಪದ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕಿ, ನೀವು ಮನೇಲಿ ಯಾವುದು ಎಣ್ಣೆ ಉಪಯೋಗಿಸ್ತೀರಾ ಆ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಈ ರಸ್ಕ್ ಪೌಡ್ರನ್ನ ಅದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಸಿಮ್ಮಲ್ಲಿ ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ಅದಕ್ಕೆ, ಆಯಿತಾ? ಚೆನ್ನಾಗಿ ಹುರಿಬೇಕು, ಇಲ್ಲಾಂದರೆ ಅದು ಹಲ್ವಾಗೆ ಟೇಸ್ಟ್ ಬರೋದಿಲ್ಲ. ಇದು ರಸ್ಕ್ ಹಲ್ವಾ ಮಾಡ್ತಾಯಿರೋದು ನಾನು. ಇದನ್ನು ಜಾಸ್ತಿ ಮಧುರೈ ಕಡೆ ಎಲ್ಲ ಮಾಡ್ತಾರೆ. ಮದುವೆ ಮನೆಗಳಲ್ಲಿ ಸ್ವೀಟಾಗಿ ಇದನ್ನ ಕೊಡ್ತಾರೆ, ಊಟದ ಜೊತೆಗೆ ಸ್ವೀಟ್ ಕೊಡ್ತಾರಲ್ಲ, ಆಗ ಈ ಮಧುರೈಯಲ್ಲಿ ಈ ಸ್ವೀಟು ಸ್ಪೆಷಲಲ್ಲಿ. ನೋಡಿ, ಇದಾದಮೇಲೆ ಚೆನ್ನಾಗಿ ಹುರಿದಾದ್ಮೇಲೆ ಸಕ್ಕರೆ ಹಾಕ್ಕೊಳ್ಬೇಕು. ನಮಗೆ ರಸ್ಕ್ ಪೌಡ್ರ್ ಎಷ್ಟಿದೆಯೋ ಅದರಲ್ಲಿ ಅರ್ಧ ಭಾಗ ಸಕ್ಕರೆ ತೊಗೊಳ್ಬೇಕು. ಆಮೇಲೆ ನೀರು ಹಾಕಿ, ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈಗ ಒಂಥರ ಆಯ್ತಲ್ವಾ, ಎಲ್ಲ ನೆಂದಂಗಾಗಿದೆ ಅಲ್ವಾ? ಈಗ ಆ ಸ್ಟೌವಲ್ಲಿ ಇಟ್ಕೊಂಡು ಅದನ್ನು ತಿರುಗಿಸ್ತಾ ಇರಬೇಕು. ಎಷ್ಟು ಬೇಗ ಆಗುತ್ತೆ ಗೊತ್ತಾ, 5 ನಿಮಿಷದಲ್ಲಾಗುತ್ತೆ. ಆ ಕಲರು, ಆ ಟೇಸ್ಟ್, ಆ ಫ್ಲೇವರ್ ಅಷ್ಟು ಚೆನ್ನಾಗಿ ಅನಿಸುತ್ತೆ. ಇದಕ್ಕೊಂಚೂರು ಏಲಕ್ಕಿ ಪೌಡ್ರ್ ಹಾಕ್ಬಿಡಿ ಕೊನೇಲಿ. ಹಾಕ್ಬಿಟ್ಟು ಇದನ್ನು ತಿರುಗಿಸ್ತಾನೆ ಇರಬೇಕು. ನಾವು ಹುರಿದಿಟ್ವಲ್ಲ ಗೋಡಂಬಿ ದ್ರಾಕ್ಷಿ, ಅದನ್ನು ಇದಕ್ಕೆ ಹಾಕ್ಕೊಂಬಿಡಿ, ಮಿಕ್ಸ್ ಮಾಡಿ. ನಮ್ಗೆ ಹೆಂಗೆ ಅದು ಅಳತೆ ಸಿಗುತ್ತೆ ಅಂದರೆ ನೋಡಿ, ಪಾತ್ರೆ ಒಳಗಡೆ ಮಧ್ಯದಲ್ಲಿ ಸ್ಪೂನಲ್ಲಿ ನಾವು ಮಾಡ್ತಾಯಿದ್ರೆ ಅದು ಅದೇ ಬಂದು ಬಂದು ಮಧ್ಯ ಸೇರಿಕೊಳ್ತೆ, ಜೊತೆಗೆ ಆ ಎಣ್ಣೆ ಕೂಡ ಬಿಟ್ಕೊಳ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ. ಇದು ಫ್ರಿಜ್ಜಲ್ಲೆಲ್ಲ ಏನೂ ಇಡಬೇಡಿ, ಹೊರಗಡೆನೇ ಇಡಿ. 2-3 ದಿನ ಆದರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಯಾರಾದರೂ ಹೇಳ್ತಾರಾ ಇದ್ರ ಬಿಟ್ಟರು ಸಾರಿ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ರಸ್ಕಲ್ಲಿ ಮಾಡಿದ್ರು ಅಂತ ಯಾರಿಗೂ ಹೇಳೋಕ್ಕಾಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಖಂಡಿತ ಮಾಡಿ ನೋಡಿ. ನಾನು ಅದಕ್ಕೆ ಬರೀ 10 ರಸ್ಕ್ ತೊಗೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಟೇಸ್ಟ್ ಹೆಂಗಿತ್ತು ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.